ಪಾಕಿಸ್ತಾನದಲ್ಲಿ BLA ಬಂಡುಕೋರರು ಅಟ್ಟಹಾಸವನ್ನ ಮೆರೆತಿದ್ದಾರೆ. ಪಾಕಿಸ್ತಾನದ ಮೇಲೆ BLA ಬಂಡುಕೋರರು ಬಾಂಬ್ ದಾಳಿ ಮಾಡಿದ್ದಾರೆ. ಒಂದು ಕಡೆ ಭಾರತ ತಿರುಗೇಟನ್ನ ಕೊಡ್ತಾ ಇದ್ರೆ, ಇತ್ತ ಬಲೂಚ್ ಲಿಬರೇಷನ್ ಆರ್ಮಿ ಕೂಡ ಪಾಕಿಸ್ತಾನಕ್ಕೆ ಬಿಸಿ ಮುಟ್ಟಿಸುವಂತಹ ಕೆಲಸ ಮಾಡ್ತಿದೆ. ಪಾಕಿಸ್ತಾನದಲ್ಲಿ BLA ಬಂಡಕೋರರು ಅಟ್ಟಹಾಸವನ್ನ ಮೆರೆತಿದ್ದಾರೆ. ತ್ರಿಕೋನದಲ್ಲಿ ಸಿಲುಕಿ ಒದ್ದಾಡ್ತಾ ಇದೆ Pakistan. ಅತ್ತ ಭಾರತ ಪಾಕಿಸ್ತಾನದ ದಾಳಿಗೆ ಬ್ಯಾಕ್ ಟು ಬ್ಯಾಕ್ ಆಗಿ ಕೌಂಟರ್ ಅಟ್ಯಾಕ್ ಅನ್ನ ಕೊಡ್ತಾ ಇದ್ರೆ, ಮತ್ತೊಂದು ಕಡೆಯಲ್ಲಿ ರಾಜತಾಂತ್ರಿಕವಾಗಿ ಆರ್ಥಿಕವಾಗಿ ಹೊಡೆತವನ್ನ ಕಂಡುಕೊಳ್ತಾ ಇದೆ, ಪಾಪರ್ ಆಗ್ತಿದೆ ಉಗ್ರ ರಾಷ್ಟ್ರ. ಇದರ ಬೆನ್ನಲ್ಲೇ ಪಾಕಿಸ್ತಾನದಲ್ಲೇ ಪ್ರತ್ಯೇಕ ದೇಶ ಬೇಕನ್ನುವುದಾಗಿ ಈಗಾಗಲೇ ಹಲವು ವರ್ಷಗಳಿಂದ ತಮ್ಮ ಧ್ವನಿಯನ್ನ ಎತ್ತುತ್ತಾ ದಾಳಿ ಮೇಲೆ ದಾಳಿ ಮಾಡ್ತಾ ಇರುವಂತಹ ಬಲೂಚಿಸ್ತಾನದ ಲಿಬರೇಷನ್ ಆರ್ಮಿ BLA ಪಾಕಿಸ್ತಾನವನ್ನ ಇಂಥ ಸಂದರ್ಭದಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಕಾರ್ಮೋಡ ಇರುವಂತಹ ಹೊತ್ತಿನಲ್ಲಿ ಸರಿಯಾದ ಸುಸಂದರ್ಭ ಅನ್ನೋ ನಿಟ್ಟಿನಲ್ಲಿ ದಾಳಿ ಮೇಲೆ ದಾಳಿ ಮಾಡ್ತಿದೆ. Pakistan ಅಕ್ಷರಶಃ ನಲುಗುತ್ತಾ ಇದೆ. ಇತ್ತೀಚೆಗಷ್ಟೇ ಪಾಕಿಸ್ತಾನದ ರೈಲನ್ನ ಹೈಜಾಕ್ ಮಾಡಿ ಅದನ್ನ ವಶಪಡಿಸಿಕೊಂಡು ಅನೇಕರ ಸಾವು ನೋವುಗಳು ಕೂಡ ಆಗಿತ್ತು. ಇದನ್ನ ಮಾಡಿದ್ದು ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ. ಇದರ ನಡುವೆ ಪಾಕಿಸ್ತಾನದ ಮೇಲೆ ಬಾಂಬ್ ದಾಳಿ ಕೂಡ ಮಾಡಿದೆ, ಬಿಡ್ತಾ ಇಲ್ಲ. ಸರಿಯಾದಂತಹ ಸನ್ನಿವೇಶ ಅನ್ನೋದಾಗಿ ಬಲೂಚಿಸ್ತಾನ್ ಲಿಬರೇಷನ್ ಆರ್ಮಿ ತಮ್ಮ ಕೈ ಚಳಕವನ್ನ ಮುಂದುವರಿಸ್ತಿದ್ದಾರೆ. ಹೀಗಾಗಿ ಹೊಡೆತದ ಮೇಲೆ ಹೊಡೆತ ತಿಂತಾ ಇದೆ Pakistan, ನಲುಗ್ ಹೋಗ್ತಾ ಇದೆ, ಒದ್ದಾಡ್ತಾ ಇದೆ Pakistan. ಹಿಂದಿನಿಂದಲೂ ಕೂಡ 1971ರಲ್ಲಿ ಪ್ರತ್ಯೇಕವಾದಂತಹ ದೇಶ ಬೇಕು ಅನ್ನೋದಾಗಿ ಬಲೂಚಿತರು ಧ್ವನಿ ಎತ್ತುತ್ತಾರೆ. 2000 ಇಸ್ವಿಯಲ್ಲಿ ಬಲೂಚ್ ಲಿಬರೇಷನ್ ಆರ್ಮಿ ಸ್ಥಾಪನೆ ಆಗುತ್ತೆ. ಅಂದಿನಿಂದ ಇಲ್ಲಿವರೆಗೂ ಕೂಡ ಅನೇಕ ದಾಳಿ ನಡೆದಿದೆ ಪಾಕಿಸ್ತಾನದಲ್ಲಿ. ಬಟ್ ಸದ್ಯ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಎಂತ ಸಿಚುವೇಶನ್ ಇದೆ, ಎಂತ ಹೊತ್ತಲ್ಲಿ ಬೇಕಾದ್ರೂ ಕೂಡ ಯುದ್ಧ ಆಗಬಹುದು, ಅಘೋಷಿತ ಯುದ್ಧದ ವಾತಾವರಣ ಇದೆ. ಇದೇ ಸರಿಯಾದ ಟೈಮ್ ಅನ್ಕೊಂಡಿರುವಂತಹ ಬಲೂಚ್ ಲಿಬರೇಷನ್ ಆರ್ಮಿ ಸತತವಾಗಿ ದಾಳಿ ಮೇಲ್ ದಾಳಿ ಮಾಡ್ತಿದೆ. ಪ್ರತ್ಯೇಕ ದೇಶ ಅನ್ನೋದಾಗಿ ಈಗಾಗಲೇ ಘೋಷಣೆ ಮಾಡ್ಕೊಂಡಿದ್ದಾರೆ. ಜೊತೆಯಲ್ಲಿ ಪಾಕಿಸ್ತಾನದ ಪ್ರಮುಖ ನಗರಗಳಲ್ಲಿ ಒಂದಾಗಿರುವಂತಹ ಕ್ವೆಟ್ಟಾ, ಇಲ್ಲಿ ವಶವನ್ನ ಪಡಿಸ್ಕೊಳ್ಳೋದರ ಮೂಲಕವಾಗಿ ಪಾಕಿಸ್ತಾನದ ಸೈನಿಕರನ್ನ ಹೊಡೆದು ಹೊಡೆದು ಬಿಸಾಕ್ತಿದೆ. ಅಟ್ಯಾಕ್ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ, ತೀವ್ರ ಮಟ್ಟದ ದಾಳಿ ನಡೆಸ್ತಿದ್ದಾರೆ, ಬ್ಲಾಸ್ಟಿಂಗ್ಗಳು ನಡೀತಾ ಇದೆ. ಸಿಕ್ಕ ಸಿಕ್ಕಲ್ಲಿ ಪಾಕಿಸ್ತಾನದ ಸೇನೆಯನ್ನ ಬಗ್ಗು ಬಡಿಯುವಂತ ಕೆಲಸ ಬಲೂಚ್ ಲಿಬರೇಷನ್ ಆರ್ಮಿ ಹೀಗಾಗಿ ಬಂಡುಕೋರರು ಅವರೆಲ್ಲ ಬಾಂಬ್ ದಾಳಿ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಬಲೂಚ್ ಲಿಬರೇಷನ್ ಆರ್ಮಿಗೆ Pakistan ಮತ್ತು ಚೀನಾ ನೋಡಿದ್ರೆ ಅವರಿಗೆ ನಿಗಿನಿಗಿ ಕೆಂಡ ಹಾಗೆ ಅದೇ ಇಲ್ಲ. ಬಟ್ ಭಾರತದ ಬಳಿ ಒಂದಿಷ್ಟು ಸಾಫ್ಟ್ ಕಾರ್ನರ್ ಅನ್ನ ಹೊಂದಿದ್ದಾರೆ. ಭಾರತದಲ್ಲಿ ಅಂದ್ರೆ ದೆಹಲಿಯಲ್ಲೇ ಬಲೂಚಿಸ್ತಾನದವರು ನಾವೊಂದು ರಾಯಭಾರಿ ಕಚೇರಿಯನ್ನು ಓಪನ್ ಮಾಡ್ತೀವಿ ಅನ್ನೋದಾಗಿ ಭಾರತಕ್ಕೆ ಈ ಹಿಂದೆ ಮನವಿ ಮಾಡ್ಕೊಂಡಿದ್ರು. ವಿಶ್ವಸಂಸ್ಥೆಯ ಕದ ಕೂಡ ತಟ್ಟಿದ್ರು. ಬಲೂಚಿಸ್ತಾನಕ್ಕೆ ಪ್ರತ್ಯೇಕವಾದಂತ ದೇಶ ಬೇಕು, Pakistan ನಮ್ದಲ್ಲ, ನಮ್ಗೆ ಒಡೆದು ನಮ್ಗೊಂದು ನಮ್ದೇ ಆದಂತ ದೇಶ ಬೇಕೆನ್ನುವಂತ ಧ್ವನಿ ಅವರದ್ದು.